ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ ನೋಡ್ರಿ, ಕರ್ನಾಟಕ ರಾಜ್ಯದಾಗ ಎಂತಿಂಥ ಸಮಾಜ ಸೇವಾ ಮುಖಿಗಳದಾರ, ಅವರ ಜ್ವಲಂತ ಸಮಸ್ಯೆಗಳು ಮತ್ತು ಅವರು ಮಾಡುತ್ತಿರುವ ಸಮಾಜ ಕಾರ್ಯ ಚಟುವಟಿಕೆಗಳ ಬಗ್ಗೆ ನಮ್ಮ ಕ್ಯಾಮ್ರಾ ಇವತ್ತು ಎಲ್ಲಿ ಹೋಗಿತ್ತು ಅನ್ನೋದು ವಿಶೇಷ ತಿಳಿಸ್ಬೇಕಲ್ರಿ. ಆ ವ್ಯಕ್ತಿ ಅದ್ಭುತ ವ್ಯಕ್ತಿ ಯಾರು, ಆ ಸಮಾಜಮುಖಿ ಯಾರು, ಜನತೆಗೆ ಪರಿಚಯ ಮಾಡಿಸೋದು ನಂಬರ್ ಒನ್ ಚಾನಲ್. ಯಾವಾಗಲೂ ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮಗೆ ಒಂದು ಅದ್ಭುತ ವ್ಯಕ್ತಿನ ಪರಿಚಯ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ನೋಡ್ರಿ. ಇದೇ ಕರ್ನಾಟಕ ರಾಜ್ಯದಲ್ಲಿ ಕೊಪ್ಪಳ ಜಿಲ್ಲೆ ಇದೆ, ಗೊತ್ತಾ ನಿಮಗೆ? ಕೊಪ್ಪಳ ಜಿಲ್ಲೆಯಲ್ಲಿ ಒಬ್ರು ನಾಗಶೇನಹಳ್ಳಿ ಅಂತ ಒಂದು ಗ್ರಾಮ ಇದೆ. ಆ ನಾಗಶೇನಹಳ್ಳಿ ಗ್ರಾಮದಲ್ಲಿ ಎಂ.ಕೆ. ಸಾಹೇಬ್ ಅಂತ ಒಂದು 27 ವರ್ಷದ ಯುವಕ ಅದಾನ. ಆ ಯುವಕ ಏನು ಮಾಡ್ಯಾನ, ಆ ಯುವಕ ಎಂಥ ಪ್ರತಿಭಾವಂತ ಅದಾನ, ಆ ಯುವಕ ಇಡೀ ಭಾರತ ದೇಶದ 15 ರಾಜ್ಯಗಳಲ್ಲಿ ಸಂಚಾರ ಮಾಡಿ ಅಲ್ಲಿಯ ಪರಿಸ್ಥಿತಿ, ಅಲ್ಲಿಯ ರಾಜಕೀಯತೆ, ಅಲ್ಲಿಯ ಅಸ್ಥಿರತೆ, ಅಲ್ಲಿಯ ಸ್ಥಿರತೆ, ಅಲ್ಲಿಯ ಹಣಕಾಸಿನ ಸ್ಥಿತಿ, ಅಲ್ಲಿಯ ವಿದ್ಯಾವಂತ ಯುವಕರ ಪಾಡೇನು, ಯಾವ ರೀತಿ ಆ ರಾಜ್ಯಗಳು ಇವತ್ತು ಮುಂದುವರೆದಿದಾವ ಅನ್ನುವ ಅಧ್ಯಯನಗೋಸ್ಕರ ಇಡೀ ಭಾರತದಲ್ಲಿ 15 ರಾಜ್ಯಗಳಲ್ಲಿ ಸಂಚಾರ ಮಾಡಿ ಆ ನಂಬರ್ ಒನ್ ಚಾನಲ್ ಎಲ್ಲೈತಿ ಕಾಕಾನ ನಂಬರ್ ಒನ್ ಚಾನಲ್ ಅಂತ ಹುಡ್ಕಾಡ್ಕೋತ ಬಂದು ಕೊಪ್ಪಳದಿಂದ ನಮ್ಮ ಸ್ಟುಡಿಯೋಕ್ಕೆ ಬಂದಿದ್ದು ಅದ್ಭುತ ಅಲ್ರಿ. ಆ ವ್ಯಕ್ತಿನ ಪರಿಚಯ ಮಾಡಿಸುವುದಕ್ಕಿಂತ ಮುಂಚಿತ ಒಂದು ನಿಮಿಷದಲ್ಲಿ ಒಂದು ಸಂಕ್ಷಿಪ್ತ ಹೇಳ್ತೀನಿ. ಕರ್ನಾಟಕ ರಾಜ್ಯ ಇವತ್ತು ಭಾರತ ನೋಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಬ್ಬ ಯುವಕ ಅದಾನ, 27 ವರ್ಷದ ಯುವಕ. ಅವನ ಶಿಕ್ಷಣ ಹೇಳ್ತೇನೆ ನೋಡ್ರಿ, MA political science, MA history, LLB student. ಇಷ್ಟೊಂದು ಉನ್ನತ ವ್ಯಾಸಂಗ ಮಾಡಿದಾನ 27ನೇ ವಯಸ್ಸಿನಲ್ಲಿ. ಇನ್ನೂ ಕಲಿಯುವ ಆಸೆ, ಸಮಾಜ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಿ ಇವತ್ತು ತುಳಿತಕ್ಕೊಳಗಾದ ಜನರ ಪರವಾಗಿ ಧ್ವನಿ ಎತ್ತಬೇಕು. ಅದು ವಿಧಾನಸೌಧ ಆಗಿರ್ಬೋದು, ಲೋಕಸಭೆ ಆಗಿರ್ಬೋದು. ಆ ಛಲ ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತ ದೇಶಾದ್ಯಂತ ಅಧ್ಯಯನ ಮಾಡಿಕೊಂಡು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರನ್ನು ಮೊದಲು ಸ್ವಾಗತ ಕೋರೋಣಲ್ರಿ ಎಂ.ಕೆ. ಸಾಹೇಬ್ರನ್ನ. ಹಾಗಾದರೆ ಎಂ.ಕೆ. ಸಾಹೇಬ್ರನ್ನ ಸ್ವಾಗತ ಮಾಡೋ ಸಲುವಾಗಿ ನೀವು ಬಹಳ ಕುತೂಹಲದಿಂದ ಈ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಎಂ.ಕೆ. ಸಾಹೇಬರೇ, ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ನಿಮಗೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತೇನೆ ಎಂ.ಕೆ. ಸಾಹೇಬ್ ನಾಗಶೇನಹಳ್ಳಿ ಅವರೇ.
Thank you ಕಾಕಾ, thank you.
ನೋಡಿ, ಭಾರತ ಒಂದು ವಿಭಿನ್ನ ದೇಶದ ರಾಷ್ಟ್ರ. ಇಲ್ಲಿ ಜಲ ನೆಲ ಸಂಪತ್ತು ಅನೇಕ ವಿಧಿವಿಧಾನಗಳಿಂದ ಇವತ್ತು ಭಾರತ ಜಗತ್ತು ನೋಡುವಂಗ ಮಾಡಿ ಅಂತರಿಕ್ಷ ಯಾನದಲ್ಲಿ ಹೋದರು, ಪಾತಾಳ ಆತಾಳದಲ್ಲಿ ಹೋದರು, ಅನೇಕ ಬಹುಮುಖ ಪ್ರತಿಭೆಗಳನ್ನ ಇಲ್ಲಿ ಬೆಳಕಿಗೆ ತಂದಂಥ ಇದು ದಕ್ಷಿಣ ಭಾರತದ ಪ್ರಥಮ ಒಂದು ಕರ್ನಾಟಕ ರಾಜ್ಯ. ಈ ಎಲ್ಲದರಲ್ಲಿ ವಾಸ, ಇಲ್ಲಿ ಶಾಂತತೆ, ಇಲ್ಲಿಯ ಭಾವ್ಯಕತೆ, ಇಲ್ಲಿ ಬಸವಣ್ಣ ನಾಡು, ಇದು ಉತ್ತರ ಕರ್ನಾಟಕದ ಕೊಪ್ಪಳ ನಾಡು. ಆ ಕೊಪ್ಪಳ ನಾಡಿನ ಪುಣ್ಯವಂತ ಜನರಲ್ಲಿ ಈ ನಾಗಶೇನಹಳ್ಳಿ ಗ್ರಾಮದಲ್ಲಿ ಒಂದು ಪುಣ್ಯವಂತ ಹುಡುಗ ಹುಡ್ತಾನ.
ಆ ಹುಡುಗ ಬೆಳೆದ ಏನು ಮಾಡ್ತಾನ ಅನ್ನೋದು ಇವತ್ತು ವಿಶೇಷ ಸ್ಟೋರಿ ಅಲ್ರಿ. ಇವತ್ತು ನೀವು ಇದನ್ನೆಲ್ಲ ಜಗತ್ತು ನೋಡ್ಬೇಕು. ಜಗತ್ತು ನೋಡಿದ ತಕ್ಷಣ ಈ ಯುವಕನ ಸಾಧನೆ ಬಗ್ಗೆ ಪ್ರೇರಣೆ ಮಾಡ್ಕೋಬೇಕು. ಆ ಪ್ರೇರಣೆ ಮತ್ತೊಬ್ಬರಿಗೆ ಅದನ್ನ ಪ್ರಭಾವ ಒತ್ತಡ ಮಾಡಕ್ ಹೋಗ್ಬೇಡ್ರಿ, ಅದನ್ನ ತಿಳಿಸ್ಕೋತ ಹೋಗ್ರಿ. ಇಂಥ ಯುವಕ ಸಾಧನೆ ಮಾಡ್ಯಾನ, ಜಾತ್ಯತೀತ ವ್ಯಕ್ತಿ, ಭಾವೈಕ್ಯತೆ ವ್ಯಕ್ತಿ, ಇಲ್ಲಿ ಜನರಿಗೆ ಆಸರೆ ಸೂರು ಕಲ್ಪಿಸಿ ಕೊಡಬೇಕು, ಸರ್ಕಾರದಿಂದ ಬರುವಂತ ಅನೇಕ ಯೋಜನೆಗಳ ಲಾಭ ಮನೆ ಮನೆಗೆ ಮುಟ್ಟಬೇಕು ಅನ್ನುವ ಮನೋಧ್ಯೇಯ ಇಟ್ಕೊಂಡು ಇವತ್ತು ಹೋರಾಟ ಕೇಳ್ದಾನ. ಅದಕ್ಕೆ ತನ್ನದೇ ಆದಂತ ಒಂದು ರಾಜಕೀಯ ಪಕ್ಷದ ಆಸರೆ ಸಹಿತ ಪಡ್ಕೊಂಡಾನ. ಇವತ್ತು ನೀವು ಆ ರಾಜಕೀಯ ಪಕ್ಷದ ಹೆಸರು ಕೇಳಿದ ತಕ್ಷಣ ನಿಮಗೆ ದಿಗಿಲು ಬಡಿಬಹುದು. ಇವತ್ತು ದೆಹಲಿ ನೋಡಿದಿರಿ, ಪಂಜಾಬ್ ನೋಡಿದಿರಿ, ಕರ್ನಾಟಕದಲ್ಲಿ ಇನ್ನು ಬರುವ ಏಪ್ರಿಲ್ ಮೇದಲ್ಲಿ ಆ ಪಕ್ಷ ಏನ್ ಕಾರ್ಯ ಸಾಧನೆ ಮಾಡುತ್ತೆ ಇನ್ನು ಜನ ತೀರ್ಮಾನ ತಗೋಬೇಕು. 7.5 ಕೋಟಿ ಜನಸಂಖ್ಯೆ ಕರ್ನಾಟಕದ್ದು. ಆ ವ್ಯಕ್ತಿ, ಆ ಯುವಕ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಮನೆ ಮಾತಾಗಿ, ಮನೆ ಮಗನಾಗಿ, ಭರವಸೆ ಬೆಳಕನಾಗಿ ಇವತ್ತು ಆ ಪುಣ್ಯವಂತ ಜನರ ಸೇವೆ ಮಾಡಕ ಹೊಂಟಾನ ಮನೆ ಬಾಗಿಲಿಗೆ. ಅಂತ ಯುವಕ ಇವತ್ತು ಆರಿಸಿಕೊಂಡದ್ದು ಪಾರ್ಟಿ ಅಂದ್ರೆ ಆಮ್ ಆದ್ಮಿ ಪಕ್ಷ. ಆಮ್ ಆದ್ಮಿ ಪಕ್ಷ ಅಂದ ತಕ್ಷಣ ತಲೆಯಾಗ ಎಲ್ಲರಿಗೂ ಉಳಿತೈತಿ ಉಚಿತ ವಿದ್ಯುತ್, ಉಚಿತ ನೀರು, ಉಚಿತ ಸರ್ಕಾರಿ ಸೌಲಭ್ಯ, ಉಚಿತ ರೇಷನ್, ಇವೆಲ್ಲ ಸೌಲಭ್ಯಗಳು ಬಡಬಗ್ಗರಿಗೆ ಮನೆ ಮಾತಾಗಿ ಮನೆ ಮನೆಗೆ ಮುಟ್ಟಬೇಕ ಅನ್ನುವ ಆಸೆ ಆ ಅರವಿಂದ್ ಕೇಜ್ರಿವಾಲ್ ಪಾರ್ಟಿಯಲ್ಲಿ ಸೇರ್ಕೊಂಡು ಕೊಪ್ಪಳ ಜಿಲ್ಲೆಯ ಒಂದು ಜಿಲ್ಲಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಾಕತಾನ. ಅವರ ಸಿದ್ಧಾಂತ ಮತ್ತು ತತ್ವಗಳನ್ನ ಮನೆಗೆ ಮುಟ್ಸಾಕತಾನ. ಆ ಯುವಕನ ಜೊತೆ ನೇರಾನೇರ ಇವತ್ತು ಸಮಾಜಮುಖಿ ಕಾರ್ಯಕ್ರಮಕ್ಕ ನಿಮಗೂ ಎಲ್ಲರಿಗೂ ನೋಡುವಂತ ಅವಕಾಶ ಕಲ್ಪಿಸಿ ಕೊಡಕತ್ತೀನಿ. ಇಂಥ ಒಂದು ಪ್ರತಿಭೆಯ, ಬಹುಮುಖ ಪ್ರತಿಭೆ ಉಳ್ಳ ಪ್ರತಿಭೆ ನಮ್ಮ ಸ್ಟುಡಿಯೋಗೆ ಬಂದು ನಿಮಗೆ ಪರಿಚಯ ಮಾಡಿಸ್ಕೊಡಕತ್ತೀನಿ. ನೀವು ಸಂಪೂರ್ಣ ಈ ವಿಡಿಯೋ ನೋಡ್ಲೇಬೇಕು. ಆ ಯುವಕ ತನ್ನ ಮುಂದಿನ ಗುರಿ ಏನು, ತಾನು ಏನ್ ಮಾಡಬೇಕು, ಯಾವ ಸಾಧನೆ ಮಾಡಬೇಕು, ಏನು ಸಾಧನೆ ಮಾಡಿ ತೋರಿಸ್ಬೇಕು ಅನ್ನೋ ಮನೋಛಲ ಇಟ್ಕೊಂಡು ನಮ್ಮ ಸ್ಟುಡಿಯೋಗೆ ಬಂದಿದಾನ. ಹಂಗಾದ್ರ ಅವನ ಬಾಯಿಂದನೇ ನೀವು ಕೇಳ್ಬೇಕಲ್ರಿ. ಹಂಗಾದ್ರ MK Saheb, ನಿಮ್ಮ ಮುಂದಿನ ಗುರಿ ಏನು, ನೀವೇನು ಸಾಧನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಯಾವ ರೀತಿಯ ನಿಮ್ಮ ಸಾಧನೆ, ಇವತ್ತು ಯಾವ ಪ್ರೇರಣೆಯಿಂದ ನೀವು ಇವತ್ತು ಈ ಆಮ್ ಆದ್ಮಿ ಪಕ್ಷಕ್ಕೆ ಬಂದಿದ್ದೀರಿ ಅನ್ನೋ ಸವಿಸ್ತಾರವಾಗಿ, ಸಂಕ್ಷಿಪ್ತವಾಗಿ, ನೇರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ರಿ ನಾಗೇಶ್ ಸಾಹೇಬ್ ಅವರು.
ಸರ್ ನಮಸ್ಕಾರ, thank you. ನಮಗೆ ಅಲ್ಲಿಂದ ಬರಮಾಡಿಕೊಂಡು ಅವಕಾಶ ಕೊಡೋದಕ್ಕೆ thank you very much sir. ನೀವು ಪ್ರತಿ ಮನೆ ಮನೆಗೂ ಕಾಕ ಅಂತಲೇ ಹೆಸರುವಾಸಿಯಾಗಿ, ನಾನು ಕೂಡ ನಿಮಗೆ ಕಾಕ ಅಂತಲೇ ಕರಿತೀನಿ. ನನ್ನ ವಯಸ್ಸು 27, ಕಾಕ ಹೇಳಿದಂತೆ. ಇವತ್ತು 27 ವರ್ಷದ ಹುಡುಗರು PUBG ಆಡ್ತಾ ಇದ್ದಾರೆ, ಕಬಡ್ಡಿ ಆಡ್ತಾ ಇದ್ದಾರೆ, ಕ್ರಿಕೆಟ್ ಆಡ್ತಾ ಇದ್ದಾರೆ, ಒಂದು ಮೂಲೆಯಲ್ಲಿ ಸೇರ್ತಾ ಇದ್ದಾರೆ. ಅಂದರೆ ಇವತ್ತು ನಾವು ಯುವಕರು ಇವತ್ತು ಮೂಲೆಯಲ್ಲಿ ಸೇರೋದ್ರಿಂದ ಭ್ರಷ್ಟರು ಇವತ್ತು ನಮ್ಮನ್ನ ಆಳ್ತಾ ಇದ್ದಾರೆ. ನಾವು ಆ ಪ್ರಶ್ನೆ ಮಾಡುವಂಥ ಶಕ್ತಿಯನ್ನು ಇವತ್ತು ಕಳ್ಕೊಂಡ್ಬಿಟ್ಟಿದ್ದೀವಿ. ಸೊ ಇವತ್ತು ಪ್ರಶ್ನೆ ಮಾಡೋ ಶಕ್ತಿಯನ್ನು ಕಳ್ಕೊಂಡ್ರೆ ದೇಶದ ಭವಿಷ್ಯದ ಗತಿ ಏನು ಅನ್ನೋ ಪ್ರಶ್ನೆ ನನ್ನ ಕೂಡ ಕಾಡ್ತಾ ಇತ್ತು. ಸೊ ನಾನು ಬೆಳೀತಾ ಬೆಳೀತಾ ಭಗತ್ ಸಿಂಗ್ ಅವರ ಆಲೋಚನೆಗಳಿಗೆ ಮಾರೋದಂಥವನು, ಬರ್ತಾ ಬರ್ತಾ ಭಗತ್ ಸಿಂಗ್ ಅವರ ಆಲೋಚನೆಗಳ ಮೈಗೂಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟೆ. ಇವತ್ತು 100% ಭಗತ್ ಸಿಂಗ್ ಆಗಿ ಏನ ಒಂದು ಮನೆ ಮಾತಿದೆ ಇವತ್ತು, ಭಗತ್ ಸಿಂಗ್ ಬೇಕು ಆದರೆ ನನ್ನ ಮನೇಲಿ ಬೇಡ, ಗಾಂಧಿ ಬೇಕು ನನ್ನ ಮನೇಲಿ ಬೇಡ, ಅಂಬೇಡ್ಕರ್ ಬೇಕು ನನ್ನ ಮನೇಲಿ ಬೇಡ, ಈ ಮಾತನ್ನು ಮುರಿದ್ಬಿಟ್ಟು ಇವತ್ತು ನಾವುಗಳು ಯಾರು ಆ ನಿಟ್ಟಲ್ಲಿ ಹೋಗ್ತಾರೆ ಅವ್ರಿಗೆ ನಾವು ಸಹಕಾರ ಮಾಡಬೇಕು. ಇವತ್ತು ನನ್ನ ಮನೇಲಿ ಬೇಡ ಅಂತಂದ್ರೆ ಇವತ್ತು ಹಾಗಾದ್ರೆ ಆಗೋರು ಯಾರು, ಆ ಸಮಸ್ಯೆಗಳ ಬಗೆಹರಿಸೋರು ಯಾರು, ಅದನ್ನ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಇವತ್ತು ನಾವು ಆ ದಾರಿಯಲ್ಲಿ ಹೋಗೋಣ. ಅವ್ರ ಥರ ಬದುಕಕ್ಕಾಗಿಲ್ಲ ಅಂದ್ರೆ ಅವರ 1% ಅಂಶಗಳನ್ನು ತೊಗೊಂಡು ಹೋಗೋಣ ಸರ್ ನಾನು ಈ ದಾರಿಯಲ್ಲಿ ಬರ್ತಾ ಇದ್ದೀನಿ. ಸೊ ನಾನು ಈಗಾಗಲೇ ಮೈಸೂರು ವಿಶ್ವವಿದ್ಯಾಲಯದಲ್ಲಿ MA political science, ನೀವು ಹೇಳಿದಂತೆ MA ರಾಜ್ಯಶಾಸ್ತ್ರವನ್ನು ಮುಗಿಸಿದ್ದೀನಿ. ಜೊತೆಗೆ ಹಂಪಿ ವಿಶ್ವವಿದ್ಯಾಲಯದಿಂದ MA ಇತಿಹಾಸ ಮುಗಿಸ್ಕೊಂಡಿದ್ದೀನಿ. ಈಗ ಲಾ ಮಾಡ್ಕೊಳ್ತಾ ಇದ್ದೀನಿ ಕೊಪ್ಪಳದಲ್ಲಿ. ಸೊ ನನ್ನ ಉದ್ದೇಶ ಏನಂತಂದ್ರೆ, ಇವತ್ತು ಏನು ಸಮಸ್ಯೆಗಳಿದೆಯಲ್ಲ, ಇವತ್ತು ನಾ ಎಲ್ಲ ಥರದ ಸಮಸ್ಯೆಗಳಿಗೆ ನನ್ನ ಒಂದು ಅನಿಸಿಕೆ ಏನಂತಂದ್ರೆ, ಅದು ರಾಜಕೀಯ ಕೂಡ ರಾಜಕೀಯ ಸಮಸ್ಯೆ ಅಂದ್ರೆ ಇವತ್ತು ನಾವು ರಾಜಕೀಯ ಆರ್ಥಿಕತೆಯಲ್ಲಿ ನಾವು ಮುಂದುವರಿತಾ ಇದೀವಿ, ಸಾಮಾಜಿಕವಾಗಿ ನಾವು ಮುಂದುವರಿತಾ ಇದೀವಿ. ಆದರೆ ಇವತ್ತು ರಾಜಕೀಯದಲ್ಲಿ ನಾವು ಶೋಷಿತ ವರ್ಗದವ್ರು ಏನಂತ ಇದೀವಲ್ಲ, ನಾವು ಭಾಳ ಹಿಂದುಳಿದಿದ್ದೀವಿ. ಸೊ ಇವತ್ತು ಶೋಷಿತ ವರ್ಗದ ಯುವಕರು ರಾಜಕೀಯಕ್ಕೆ ಬರಬೇಕು. ಅಂಬೇಡ್ಕರ್ ಕೂಡ ಅದೇ ಮಾತಾಡ್ತಾರೆ. ಅಂಬೇಡ್ಕರ್ ಹೇಳ್ತಾರೆ, ಎಲ್ಲಿವರೆಗೂ ಶೋಷಿತರು ರಾಜಕೀಯದಲ್ಲಿ ತಮ್ಮ ಸ್ಥಾನವನ್ನು ಗಟ್ಟಿಗೊಳಿಸ್ಕೊಳ್ಳೋದಿಲ್ಲೋ ಆ ಸಮಾಜದಲ್ಲಿ ನಿಜವಾದ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ಮಾತುಗಳು ನನಗೆ ಪ್ರೇರೇಪಣೆ ಆಗ್ಬಿಟ್ಟು ನಾನು ಮೊದಲು UPSC ಮಾಡೋಣ, ಎಲ್ಲರೂ ಥರ ನಾನು ಕೂಡ ಒಬ್ಬ ಬ್ರೈಟ್ ಸ್ಟೂಡೆಂಟು, UPSC ಮಾಡೋಣ ಅಂತ ಓದ್ತಾ ಇದ್ದೆ. 2018ರಲ್ಲಿ ನಾನು ಪೊಲೀಸ್ ಆಯಿತು. ಸೊ ಡಿಜಿಟಲ್ ಅದು ವೆರಿಫಿಕೇಶನ್ ಹೋಯ್ತು ನಾನು, ಬಟ್ ಮುಂದೆ ಯಾವುದೇ ಎಕ್ಸಾಮ್ ಬರಲಿಲ್ಲ. ಬಟ್ UPSC ಮಾಡೋಣ ಅನ್ಕೊಂಡು ಮನಸ್ಸಲ್ಲೇ ಇತ್ತು. ಆದರೆ ಬರ್ತಾ ಬರ್ತಾ ಇಲ್ಲ 15 ತಿಂಗಳು ಗಾಂಧೀಜಿಯವರ ಪ್ರೇರಣೆ ಆದ ಮೇಲೆ ಒಂದು ಡಿಸೋಮ್ the leadership school ಅಂತ ಸಾವಿರಾರು ಜನ ಅಪ್ಲಿಕೇಶನ್ ಹಾಕ್ತಾರೆ. ಅದರಲ್ಲಿ 25 ಜನ ಶಾರ್ಟ್ ಔಟ್ ಆಗ್ತಾರೆ, ಶಾರ್ಟ್ ಲಿಸ್ಟಲ್ಲಿ ಬರ್ತಾರೆ. ಆ 24 ಜನದಲ್ಲಿ ನಾನು ಕೂಡ ಒಬ್ಬ. ಸೊ ಅದ್ರ ಮುಖಾಂತರ ದೇಶದ ಹಲವಾರು ರಾಜ್ಯಗಳಿಗೆ ಹೋದೆ. ಎಕ್ಸಾಂಪಲ್ ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ, ನಾಗಾಲ್ಯಾಂಡು, ಮತ್ತು ಡೆಲ್ಲಿ, ಈ ಥರ ಗುಜರಾತ್, ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ನನಗೆ ಅನುಭವಕ್ಕೆ ಬಂದಿದ್ದೇನಂತಂದ್ರೆ, ಇವತ್ತು ನಾವು ವಿದ್ಯಾವಂತೇನೋ ಇಷ್ಟೆಲ್ಲ ಓದ್ಬಿಟ್ಟು ಹೆಬ್ಬಟ್ಟರ ಕೆಳಗೆ ಕೆಳಗೆ ಕೆಲಸ ಮಾಡ್ತಾ ಇದ್ದೀವಿ, ನಿರ್ಣಾಯಕ ಸ್ಥಾನಗಳಲ್ಲಿ ನಾವಿಲ್ಲ. ಸೊ ನಿರ್ಣಾಯಕ ಸ್ಥಾನಗಳಲ್ಲಿ ಎಲ್ಲಿವರೆಗೂ ಹೃದಯ ವಿದ್ಯಾವಂತರ ಜೊತೆ ಜೊತೆಗೆ ಇವತ್ತು ಹೃದಯವಂತರು ಇವತ್ತು ರಾಜಕೀಯಕ್ಕೆ ಬರಬೇಕಾಗಿದೆ. ಸೊ ಅದನ್ನು ರಿಯಲೈಸ್ ಆಗಿಬಿಟ್ಟು ನಾನು ಆ ಸಂದರ್ಭದಲ್ಲಿ ಹುಡುಕ್ತದೆ, ಯಾವ ಪಾರ್ಟಿಗೆ ಹೋಗೋಣ, ಏನು ಮಾಡೋಣ. ನನಗೆ ಅವಾಗ 3-4 ಆಪ್ಷನ್ಸ್ ಬಂತು, ಕಾಂಗ್ರೆಸ್ಸು, BJP ಮತ್ತು ಲೋಕಲಲ್ಲಿ JDS, KRS ಪಕ್ಷ ಅಂತ. ಸೊ ನಾನು ಅವಾಗ ಆಲೋಚನೆ ಮಾಡಿ ಸ್ಟಾರ್ಟ್ ಮಾಡಿದೆ. ಜೊತೆಗೆ ನನಗೆ ಇನ್ನೊಂದು ಆಮ್ ಆದ್ಮಿ ಪಾರ್ಟಿ ಕೂಡ ನನಗೆ ಬಂತು. ಆ ಆಮ್ ಆದ್ಮಿ ಪಾರ್ಟಿಗೆ ನಾನು ಯಾಕೆ ಸೇರ್ಕೋಬೇಕು, ನಾನು ಅದನ್ನ ಆಲೋಚನೆ ಮಾಡ್ತಾ ನನ್ನ ಕೊಪ್ಪಳವನ್ನು ನಾನು ಅಧ್ಯಯನ ಮಾಡಿ ಸ್ಟಾರ್ಟ್ ಮಾಡಿದೆ. ಕೊಪ್ಪಳದ ಪರಿಸ್ಥಿತಿ ಇವತ್ತು ಪ್ರತಿ ಹಳ್ಳಿಯಲ್ಲೂ ಕೂಡ ಶಾಲೆಗಳು ಹೇಗಿದೆ ಅಂತಂದ್ರೆ ದನದ ಕೊಠಡಿಗಿಂತ ಕಡೆ ಇದೆ. ಸೊ ಪ್ರತಿ ಹಳ್ಳಿಯಲ್ಲಿ ಇವತ್ತು ಆಸ್ಪತ್ರೆ ಇಲ್ಲ, ಅಥವಾ ಒಂದು ಪಂಚಾಯತಿ ಲೆವೆಲಲ್ಲಿ ಕೂಡ ಆಸ್ಪತ್ರೆಗಳು ಹೇಗಿದೆ ಅಂತಂದ್ರೆ ಅಲ್ಲಿ ದನಗಳು ಕೂಡ ವಾಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಥರ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಕೊಪ್ಪಳ ನಿರ್ಮಾಣಗೊಂಡಿದೆ. ಮತ್ತೆ ಜೊತೆಗೊಂದು ಇತ್ತೀಚಿನ ನೀತಿ ಆಯೋಗದ ರಿಪೋರ್ಟ್ ಏನು ಹೇಳ್ತಂದ್ರೆ, ಅಪೌಷ್ಟಿಕ ಮಕ್ಕಳ ಸಂಖ್ಯೆ ಅತಿ ಹೆಚ್ಚು ಕೂಡ ಕೊಪ್ಪಳದಲ್ಲಿದೆ. ಸೊ ಈ ವಿಷಯಗಳನ್ನ ಇಟ್ಕೊಂಡು ಇವತ್ತು ಫೈಟ್ ಯಾರು ಮಾಡ್ತಾ ಇಲ್ಲ. ಸೊ ಈ ವಿಷಯಗಳನ್ನ ಇಟ್ಕೊಂಡು ಇವತ್ತು ದೆಹಲಿ ಸರ್ಕಾರ, ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ ಕೆಲಸ ಮಾಡಿದೆ. ಸೊ ನನಗೆ ಅದನ್ನಿಸ್ಬಿಟ್ಟು ಈ ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದೆ ಆಮ್ ಆದ್ಮಿ ಪಾರ್ಟಿ. ಸೊ ಇದನ್ನ ಕೊಪ್ಪಳದ ತರೋಣ, ಕೊಪ್ಪಳದ ಜನತೆಗೆ ಶಿಕ್ಷಣ, ಆರೋಗ್ಯ, ಮೂಲಭೂತ ಅವಶ್ಯಕತೆ ಅಂಶಗಳನ್ನ ಕೊಟ್ಬಿಟ್ರೆ ಅವ್ರ ಬದುಕು ನಾವು ಕಟ್ಕೊಳ್ತಾರೆ. ಸೊ ಇವತ್ತು ಜನರಿಗೆ ನೀವು ರೋಡ್ ಬೇಕು ಒಪ್ತೀನಿ, ಆದರೆ ರೋಡ್ ಬೇಕು, ಜೊತೆ ಬಂಗ್ಲೆಗಳು ಬೇಕು, ಮನೆಗಳು ಬೇಕು, ಅದಕ್ಕಿಂತ ಹೆಚ್ಚಾಗಿ ಒಬ್ಬ ತಂದೆ ತಾಯಿ ನನಗೆ ಉಪವಾಸ ಇದ್ರೆ ಚಿಂತೆ, ನನ್ನ ಮಗನಿಗೆ ಶಿಕ್ಷಣ ಬೇಕಂತ ಹೇಳ್ತಾರೆ. ಸೊ ಆ ಶಿಕ್ಷಣ ಬೇಕಂತಂದ್ರೆ ಇವತ್ತು ರಾಜಕೀಯ ಯಾವ ಥರ ನಡೀತಾ ಇದೆ, ಶಿಕ್ಷಣದ ಮೇಲೆ ನಡೀತಾ ಇಲ್ಲ. ಇವರು ಜಾತಿ ಆಧಾರಿತವಾಗಿ ರಾಜಕೀಯ ಮಾಡ್ತಾ ಇದ್ದಾರೆ, ಧರ್ಮದ ಆಧಾರಿತವಾಗಿ ರಾಜಕೀಯ ಮಾಡ್ತಾ ಇದ್ದಾರೆ. ಸೊ ಒಂದೇ ಪಕ್ಷ, ಅದು ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ ಶಿಕ್ಷಣ ಆಧಾರಿತವಾಗಿ ರಾಜಕೀಯ ಮಾಡಿಬಿಟ್ಟು ಆಡಳಿತದಲ್ಲಿದೆ. ಸೊ ಅದಕ್ಕೆ ನಾನು ಪ್ರೇರೇಪಣೆ ಬಂದ್ಬಿಟ್ಟು ಇವತ್ತು ಆಮ್ ಆದ್ಮಿ ಪಾರ್ಟಿ ಜಾಯ್ನ್ ಆಗಿದ್ದೀನಿ ಸರ್.
ಈಗ ಸಮಾಜ ಸೇವೆ ಮಾಡೋಗೋಸ್ಕರ ಎಂ.ಕೆ.
ಹಾಂ ಸರ್.
ಸಾಹೇಬ್ರೆ, ಎಂ.ಕೆ. ಸಾಹೇಬ್ ಅಂದ ತಕ್ಷಣ ನಾವು ಏನಂತ ತಿಳ್ಕೊಬೇಕು? ಎಂ.ಕೆ. ಸಾಹೇಬ್ ಅಂದರೆ ಅದ್ರದ್ದು ಉಚ್ಚಾರ ಏನು, ಎಂ ಅಂದ್ರೆ ಏನು, ಕೆ ಅಂದ್ರೆ ಏನು, ಸಾಹೇಬ್ ಏನು, ಅದ್ರ ಬಗ್ಗೆ ನೀವು ಅದನ್ನು ಉಚ್ಚಾರದಿಂದ ಇಟ್ಕೊಂಡಿದ್ದೀರಿ, ಅದನ್ನು ಸ್ವಲ್ಪ ವಿವರಿಸಿ ಹೇಳ್ರಿ ನಮ್ಮ ವೀಕ್ಷಕರಿಗೆ.
ಸರ್, ನನ್ನ ಹೆಸರು ಒರಿಜಿನಲ್ ಹೆಸರು ಮೌಲಾ ಸಾಬ್ ಅಂತ.
ಹ್ಮ್
ನಾನು ಹೇಳ್ದಂತೆ ನಾನು ಭಗತ್ ಸಿಂಗ್ನ ಬಹಳ ಅತಿಯಾಗಿ ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ಓದೋಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಆ ನಂತರ ನಾನು ಗಾಂಧಿ ಆಶ್ರಮ ಹೋಗಿದ್ದೆ. ನಾನು 15 ತಿಂಗಳ ಜರ್ನಿಯಲ್ಲಿ ಗಾಂಧಿ ಆಶ್ರಮದಾಗ ಹೋದಾಗ ನಾನು ಗಾಂಧಿಯನ್ನು ಮೊದಲು ಭಾಳ ಆಲೋಚನೆ ಮಾಡ್ತಿದ್ದೆ, ಕ್ರಿಟಿಸಮ್ ಮಾಡ್ತಿದ್ದೆ. ಸೊ ಗಾಂಧಿಯನ್ನ ಬುಕ್ಕದಲ್ಲಿ ಓದೋಕ್ಕೂ ಮತ್ತು ಆತನ ಜೀವನವನ್ನು ಅಳವಡಿಸ್ಕೊಳ್ಳೋಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಸೊ ನಾನು 15 ದಿನ ಅಲ್ಲಿ ಆಶ್ರಮದಲ್ಲಿ ಕೂಡ ಇದ್ದೆ. ಆ 15 ದಿನ ಆಶ್ರಮದಲ್ಲಿ ಇದ್ದಾಗ ನಂಗೆ ರಿಯಲೈಸ್ ಆಯಿತು, ಗಾಂಧಿ ನಿಂತ ನೀರಲ್ಲ, ಹರಿಯುವ ನದಿ. ಆತನು ಕೂಡ ನಾವು ಹರಿತಾ ಹರಿತಾ ನಾವು ಅರ್ಥ ಮಾಡ್ಕೊಳ್ಳೋಕೆ ಹೋದ್ರೆ ಅರ್ಥ ಸಿಗುತ್ತೆ. ಜೊತೆಗೆ ನಾನು ಅದ್ರ ಜೊತೆಗೆ ಪ್ಯಾರಲಲ್ಲಿ ಅಂಬೇಡ್ಕರ್ ಬಗ್ಗೆನೂ ಸ್ಟಡಿ ಮಾಡ್ತಿದ್ದೆ. ಸೊ ಇಬ್ಬರನ್ನ ನನಗೆ ಸ್ಟಡಿ ಮಾಡಿದಾಗ ಆ ಥರದ ವ್ಯಕ್ತಿತ್ವ ನನ್ನಲ್ಲಿ ಬರಬೇಕು. ಒಂದು ಕ್ರಾಂತಿಕಾರಿ ವ್ಯಕ್ತಿತ್ವ ನನ್ನಲ್ಲಿದೆ, ಎಲ್ಲದನ್ನೂ ಒಂಥರ ರೋಷವಾಗಿ ಸಿಟ್ಟಿಂದ ಮಾತಾಡೋದು, ಅದು ಅಷ್ಟಕ್ಕೆ ಸೀಮಿತವಾಗಿದೆ. ಈ ಥರದ ಮೌಲ್ಯಗಳನ್ನ ಅಳವಡಿಸ್ಕೊಂಡು ಇವತ್ತೇನು ಭಾರತದಲ್ಲಿ ಡೈವರ್ಸಿಟಿ ಇದೆ. ಎಕ್ಸಾಂಪಲ್, ಈಗ ಒಂದೇ ಒಪಿನಿಯನ್ನ ಎಲ್ಲರೂ ಒಪ್ಕೋಬೇಕಂತಿಲ್ಲ. ಅಂಬೇಡ್ಕರ್ ಐಡಿಯಾಲಜಿನ ಬೇರೆ, ಗಾಂಧಿ ಐಡಿಯಾಲಜಿನ ಬೇರೆ, ಭಗತ್ ಸಿಂಗ್ನ ಐಡಿಯಾಲಜಿನ ಬೇರೆ. ಆದರೆ ಇವತ್ತು ಕೋ ಎಕ್ಸಿಸ್ಟ್ ಆಗಿ ಬದುಕಲಿಕ್ಕೆ ಸಾಧ್ಯ ಇದೆ. ಮೂರು ಐಡಿಯಾಲಜಿಗಳನ್ನ ಒಳ್ಳೆ ವಿಚಾರಗಳನ್ನ ತೊಗೊಂಡ್ಬಿಟ್ಟು ನಾವು ಆ ರಸ್ತೆಯಲ್ಲಿ ನಡಿಬೋದು. ಸೊ ಆ ನಿಟ್ಟಿನಲ್ಲಿ ನಾನು ಎಂ.ಕೆ. ಸಾಹೇಬ್ ಅಂತ ನನ್ನ ಹೆಸರಿಟ್ಕೊಂಡೆ. ಎಂ.ಕೆ. ಅಂದರೆ ಎಂ ಅಂದರೆ ಮೋಹನ್ ದಾಸ್ ಕರಮ್ಚಂದ್ರ ಗಾಂಧಿ, ಸಾಹೇಬ್ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಸೊ ಮುಂದೆ ನನ್ನ ಹೆಸರು ನಾಗೇಶ್ ಅಂತ ಇಟ್ಕೊಂಡಿದ್ದೀನಿ.
ಒಂದು ಪ್ರೇರಣೆ ಬಂತು ನಿಮಗೆ.
ಹಾಂ ಸರ್.
ಈಗ ಬರೋ ವಿಷಯ ನೋಡಿ, ಈಗ ಸಮಾಜ ಸೇವೆ ಮಾಡ್ಲಿಕ್ಕೆ ಹೋದ್ರೆ ತುಂಬ ಹರ್ಡಲ್ಸ್ಗಳು, ಅಡ್ಡಿ ಆತಂಕಗಳು, ದುಷ್ಟಶಕ್ತಿಗಳ ಕೈವಾಡಗಳು, ಸತ್ಯಕ್ಕಾಗಿ ಹೋರಾಟ ಮಾಡೋರಿಗೆ ಪರಿಸ್ಥಿತಿ ಏನೇನಿದೆ ಈಗ ದೈನಂದಿನವಾಗಿ ನೀವು ನೋಡ್ತಾ ಇದ್ದೀರಿ.
ಹಾಂ ಸರ್. ಹೌದು ಸರ್.
ಈಗ ನೀವು 27ನೇ ವರ್ಷದ ಸ್ಟೂಡೆಂಟ್, ಇನ್ನೂ ನೀವು ಯಾವುದೋ ಒಂದು ಉನ್ನತ ಹುದ್ದೆ ತಗೊಂಡು, ಏನೋ ಒಂದು ಸರ್ಕಾರಿ ಹುದ್ದೆ ಪಡೆದು, ಯಾವುದೇ ಒಂದು ಉನ್ನತ ವ್ಯಾಸಂಗ ಮಾಡಿ ಒಂದು IAS IPS ಆಗುವಂಥ ಅವಕಾಶ ಇತ್ತು ನಿಮಗೆ.
ಹಾಂ ಸರ್. ಹಾಂ ಸರ್.
ಅದನ್ನೆಲ್ಲ ಬಿಟ್ಟು ಬದಿಗೊತ್ತಿ ಸಮಾಜ ಸೇವೆ ಮಾಡಬೇಕು, ಸಮಾಜ ಸೇವೆಯಿಂದ ನಾನು ಏನೋ ಒಂದು ಗುರಿ ತಲುಪಬೇಕು ಅನ್ನೋ ನಿಮ್ಮ ಭಾವನೆ ಇದೆ.
ಹಾಂ ಸರ್.
ಹಾಗಾದರೆ ನೀವು ಈ ಸಮಾಜನ ಸುಧಾರಣೆಗೋಸ್ಕರ ಏನು ಪಣ ತೊಟ್ಟಿದ್ದೀರಿ, ಅಲ್ಲಿ ಅನೇಕ ಅಡ್ಡಿ ಆತಂಕಗಳಿದಾವೆ, ಹೇಗೆ ನಿವಾರಿಸ್ಕೋತೀರಿ?
ಸರ್, ಮೊದಲನೇ ಆತಂಕ ಹಣ. ನನ್ನ ಬ್ಯಾಕ್ಗ್ರೌಂಡ್ ನೋಡಿದ್ರೆ ನನಗೆ ತಂದೆ ಇಲ್ಲ. ಫಸ್ಟ್ ಆಫ್ ಆಲ್ ತಂದೆ ಇಲ್ಲ. ನಾವು ಏನು ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂತು ಲಾಡ್ಜಲ್ಲಿ, ಹಾಸ್ಪಿಟ್ಲಲ್ಲಿ, ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಕೊತ ನಾನು ಬೆಳೆದು ಬಂದೆ. ಬಟ್ ಒಂದು ನಂಗೆ ರಿಯಲೈಸ್ ಆಗಿದ್ದೇನೆಂದರೆ, ನಾನು ಹಣ ಮಾಡಿದ್ರೆ ನನ್ನ ಮಕ್ಕಳು ಕೂಡ ಮುಂದೆ ತಾವು ಜಗಳ ಮಾಡಿಕೊಂಡು ನನ್ನ ಹೊರಗೆ ಹಾಕ್ಬೋದು ಅಥವಾ ಅದನ್ನ ಸ್ಟಾಪ್ ಮಾಡ್ಬೋದು, ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನನಗೆ ಹಣಕ್ಕಿಂತ ಮತ್ತು ಸತ್ತು ಸಹಾಯ ಬೇಕಾದರೆ ನಾವು ಬರೇ ಬತ್ಲೆ ಹೋಗ್ತೀವಿ. ಸೊ ನನಗೆ ಅದು ರಿಯಲೈಸ್ ಆಗಿ ಇವತ್ತು ನಾನು ಹಣ ಮಾಡೋದಿಲ್ಲ.
ಬದುಕಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು. ಸೊ ನನ್ನ ಜೊತೆ ಹಣ ಇಲ್ಲ ಹಾಗಂತಂದೇಳಿ, ಹಣ ಇಲ್ಲ ಅಂತಂದೇಳಿ ಸಮಾಜದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮನಸ್ಥಿತಿಯನ್ನು ತಪ್ಪು ಕಲ್ಪನೆ. ಈ ಎಕ್ಸಾಂಪಲ್, ಈಗಾಗಲೇ ನಾನು ಜನಗಳ ಹತ್ರ ಹೋಗ್ತೀನಿ, ಹಳ್ಳಿಹಳ್ಳಿಗೆ ಹೋಗ್ತಾ ಇದ್ದೀನಿ, ವಾರ್ಡ್ಗಳಿಗೆ ಹೋಗ್ತಾ ಇದ್ದೀನಿ, ನಾನು ಮೈಕ್ ಸೆಟ್ ತೊಗೊಂಡು ಹೋಗ್ತೀನಿ, ಜನಗಳಿಗೆ ನನ್ನ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ಸೊ ಜನಗಳು ನನಗೆ ದುಡ್ಡು ಕೊಡ್ತಾ ಇದ್ದಾರೆ ಎಲೆಕ್ಷನ್ಗೆ. ಮೊನ್ನೆ ಮಕ್ಕಳು ನನ್ನ ಊರಿನ ನಾಗೇಶ್ನಹಳ್ಳಿಯಲ್ಲಿ ಒಂದು ನನ್ನ ಪಬ್ಲಿಕ್ ಲೈಬ್ರರಿ ಇದೆ. ನನ್ನ ಮನೆ ಮೇಲೆ ಒಂದು 2 ಲಕ್ಷ ರೂಪಾಯಿಗಿಂತ ಹೆಚ್ಚು ರೂಪಾಯಿ ಬುಕ್ಸ್ನ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಮಕ್ಕಳು ಬಂದು ಓದ್ತಾರೆ. ಮತ್ತು ನಾನು ಫ್ರೀ ಟ್ಯೂಷನ್ ಮಾಡ್ತಿದ್ದೆ. ಆ ಮಕ್ಕಳು ಯಾವುದೋ ಸ್ಕ್ರೀನ್ ಶಾಟಲ್ಲಿ ನೋಡಿದ್ದಾರೆ. ನಾನು ಯಾರಾದ್ರೂ ನನ್ನ ಫಂಡ್ ಮಾಡಿದ್ರೆ ನಾನು ಸ್ಕ್ರೀನ್ ಶಾಟ್ ಹಾಕ್ತಿದ್ದೆ ವಾಟ್ಸಪ್ಪಲ್ಲಿ. ಸೊ ಅದನ್ನು ನೋಡಿಬಿಟ್ಟು ಆ ಮಕ್ಕಳು 610 ರೂಪಾಯಿ ಕಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಕೆಲವೊಬ್ರು 1000 ಕೊಡ್ತಾ ಇದ್ದಾರೆ, ಕೆಲವೊಬ್ರು 5000 ಕೊಡ್ತಾ ಇದ್ದಾರೆ, ಕೆಲವೊಬ್ರು ಜಾಸ್ತಿ ಕೊಡ್ತಾ ಇದ್ದಾರೆ. ಸೊ ಅಂದರೆ ಇಲ್ಲಿ ಪ್ರಾಬ್ಲಮ್ ಹಣದಲ್ಲ ಸರ್, ಜನಗಳನ್ನ ರೀಚ್ ಆಗುವಂಥ ಶಕ್ತಿ ನಮಗೆಲ್ಲ.
ಅಂದ್ರೆ ಜನನೇ ನಿಮಗೆ ಸ್ವಯಂ ಪ್ರೇರಿತವಾಗಿ ಹಣಕಾಸಿನ ಸಹಾಯ ಮಾಡ್ತಾ ಇದ್ದಾರೆ.
ಹೌದು ಸರ್.
ನೀವು ಸಮಾಜ ಸೇವೆ ಮಾಡ್ರಿ, ಮುನ್ನುಗ್ರಿ, ನಿಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಹೌದು ಸರ್. ಹೌದು ಸರ್.
ಒಂದು ಸಪೋರ್ಟ್, ಈ ಹಣಕಾಸಿನ ಸಪೋರ್ಟ್ ಬೇಕು ಸಮಾಜದಲ್ಲಿ.
ಹೌದು ಸರ್. ನನಗೆ ಅದೊಂದು ಫಿಯರ್ ಇತ್ತು, ಹಣ ನನಗೆ ಸಿಗೋದಿಲ್ಲ ಅಂತ. ಬಟ್ ನನ್ನ ಜನಗಳ ಹತ್ರ ಹೋದಾಗ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ಒಂದು ಇನ್ನೊಂದು ಬೇರೆ ಬೇರೆ ಪಕ್ಷಗಳಿಂದ ನನಗೆ ಒತ್ತಡ ಬರ್ತಾ ಇದೆ, ನೀನು ಸರ್ಕೋ, ನೀನು ಹಂಗೆ ಮಾಡು, ನಿನಗೆ ನಾನು ಅದನ್ನು ZP ಮಾಡಿಸ್ತೀನಿ, ಅದನ್ನು ಮಾಡಿಸ್ತೀನಿ ಅಂತ. ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಸರ್, ನಾ ಹಣ ಮಾಡ್ಲಿಕ್ಕೆ ಬಂದಿಲ್ಲ. ಹಣ ಮಾಡ್ಬೇಕಾದ್ರೆ ನಾನು ನೀವು ಹೇಳ್ದಂತೆ ನಾನು ಒಬ್ಬ IAS officer, IPS officer ಆಗಿ ಒಂದು ದೊಡ್ಡ ಸಾಕಷ್ಟು ಕೋಟಿ ಹಣ ಮಾಡ್ಬೋದಿತ್ತು. ಬಟ್ ಟ್ರೂಲಿ ಸಮಾಜದಲ್ಲಿ ನಿಜವಾಗ್ಲೂ ಶೋಷಿತರ ಪರ ನಾ ಧ್ವನಿ ಆಗ್ಬೇಕಂತ ಬಂದಿದ್ದೀನಿ. ಶೋಷಿತರ ಧ್ವನಿ ಇವತ್ತು ಅಸೆಂಬ್ಲಿಯಲ್ಲಿ ಮಾತಾಡಬೇಕು. ಇವತ್ತೇನಾಗಿದೆ ಅಂತಂದ್ರೆ ಅಸೆಂಬ್ಲಿಯಲ್ಲಿ ಎಲ್ಲ ಅನ್ಫರ್ಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರು ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡದೆ ನಮ್ಮ ಜಾತಿ ಧರ್ಮಗಳನ್ನ ಮುಂದೆ ಇಟ್ಕೊಂಡ್ಬಿಟ್ಟು ತಾವು ತಾವು ಜಗಳ ಆಡ್ಬಿಟ್ಟು ತಮ್ಮ ಚೇರನ್ನು ಗಟ್ಟಿ ಮಾಡ್ಕೋತಾರೆ. ಇದು ಕಡಿಮೆ ಆಗ್ಬೇಕಂದ್ರೆ ಇವತ್ತು ನಾವು ಅಲ್ಲಿ ಹೋಗ್ಬೇಕು. ಸೊ ಹಂಗಾಗಿ ಎಷ್ಟೇ ನಾನು ಅವ್ರಿಗೆ ಹೇಳೋದಷ್ಟು, ನನ್ನ ಬೇರೆ ಪಕ್ಷದವ್ರನ್ನ ಬಿಟ್ಟು ಸರ್ಕೋ ಅಂತ ಹೇಳ್ತಾ ಇದ್ದಾರೆ, ಹಣ ಕೊಡ್ತೀನಿ ಅಂತ, ನಾನು ಬೇಕಾದ್ರೆ ಪ್ರಾಣ ಕೊಡ್ತೀನಿ, ನಾನು ಹಿಂದಕ್ಕೆ ಸರ್ಕೊಳ್ಳೋದಿಲ್ಲ, ಮಾಡೋದಿಲ್ಲ, ನಿರಂತರ ಸರ್.
ಯಾವುದೇ ಒತ್ತಡಕ್ಕೆ ಮಣಿಯೋದಿಲ್ಲ, ನಿಮ್ಮ ಹೋರಾಟ ನಿರಂತರ.
ಅದು ಯಾವುದಕ್ಕೂ ಮಾಡೋದಿಲ್ಲ. ನಾನು ನನ್ನ ಜನಗಳ ಹತ್ರ ಹೋಗ್ತೀನಿ, ಜನಗಳು ನಿರ್ಣಯ ಮಾಡ್ತಾರೆ ಸರ್.
ಈಗ ಜ್ವಲಂತ ಸಮಸ್ಯೆಗಳು ಕೊಪ್ಪಳದಲ್ಲಿ ಇದಾವಂತೀರ.
ಹಾಂ ಸರ್.
ನೀರಾವರಿ ಇರ್ಬೋದು, ಈ ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ರಸ್ತೆಗಳು ಇರ್ಬೋದು, ಬೀದಿ ದೀಪಗಳದ್ದು ಇರ್ಬೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಲ್ಲಿ ಪ್ರತಿ ಇರುವಂಥ ಶಾಸಕರು, ಈಗಾಗಲೇ ಎಲ್ಲ ಶಾಸಕರು ಅಲ್ಲಿ ಎಲ್ಲ ಲೂಟಿ ಮಾಡ್ಕೋತಾನೆ ಬಂದವರು.
ಹಾಂ ಸರ್. ಹಾಂ ಸರ್.
ಪ್ರತಿಯೊಂದು ಕ್ಷೇತ್ರದಲ್ಲಿ ಇದು ಸರ್ವೇ ಸಾಮಾನ್ಯ.
ಹೌದು ಸರ್.
ಯಾವನೇ ಒಬ್ಬನು ಉನ್ನತ ಸ್ಥಾನ ಪದವಿ ಹೊಂದಿದವನು ಶಾಸಕನಾಗೋದಿಲ್ಲ.
ಹೌದು ಸರ್.
ಇವತ್ತು ಯಾರ ಹತ್ರ ದುಡ್ಡಿದೆ, ಯಾರ ಹತ್ರ ಜನ ಬೆಂಬಲ ಇದೆ, ಗುಂಡಾಯಿಸಮ್ ಇದೆ, man power, money power, muscle power, ಹಿಂಗೆಲ್ಲ ಮೂರು ವಿಧಾನ ಇದಾವೆ.
ಹಾಂ sir. ಹಾಂ ಸರ್.
ಇದನ್ನು ಯಾರು ಅಳವಡಿಸ್ಕೊಂಡು ಬಂದಿದ್ದಾರೆ ಅವರು ಇವತ್ತು ಶಾಸಕರಾಗ್ತಾ ಇದ್ದಾರೆ.
ಹಾಂ ಸರ್.
ಇಷ್ಟೆಲ್ಲ ಎದುರಿಸ್ಕೊಂಡು ಏನು ಸಾಧನೆ ಮಾಡ್ಲಿಕ್ಕೆ ಹೊಂಟಿದ್ದೀರಿ ನೀವು?
ಹಾಂ ಸರ್. ಸರ್, ಮುಂಬರುವಂಥ ವಿಧಾನಸಭೆಯಲ್ಲಿ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ ಸರ್. ಕಂಟೆಸ್ಟ್ ಮಾಡೋ ಪ್ಲಾನ್ ಮಾಡ್ತಾ ಇದ್ದೀನಿ.
MLAಗೆ
MLAಗೆ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ.
ಆಮ್ ಆದ್ಮಿ ಪಕ್ಷದಿಂದ ಜನರ ಪ್ರತಿಕ್ರಿಯೆ ಏನಿದೆ?
ಆಮ್ ಆದ್ಮಿ ಪಕ್ಷದಿಂದ ನಾನು ಪ್ರಯತ್ನ ಮಾಡಿದ್ರೆ ಸರ್, ನಾವು ಪ್ರತಿ ಹಳ್ಳಿಯಲ್ಲೂ ಕೂಡ ಯುವಕರು ಮೇನ್ಲಿ ಜಾಗೃತ ಮಾಡ್ತಾ ಜೊತೆ ಜೊತೆಗೆ ನಾನು ಏನು ಬೈಕ್ ರ್ಯಾಲಿ ಅಂತ ಅನ್ಕೊಂಡ್ರೆ ಹುಡುಗರು ತಮ್ಮ ಪೆಟ್ರೋಲ್ಗೆ ತಾವು ತಮ್ಮ ಗಾಡಿಗೆ ಫ್ರೀ ತಮ್ಮದೇ ಪೆಟ್ರೋಲ್ ಹಾಕೊಂಡ್ಬಿಟ್ಟು ಜನ ಬರ್ತಾ ಇದ್ದಾರೆ.
ಜಾಗೃತ ಮಾಡಿಸ್ತಾ ಇದ್ದೀರಾ ಈಗ? ಹೇಗೆ ಅಡ್ಡಾಡ್ತೀರಿ, ಹೇಗೆ ಅನೌನ್ಸ್ ಮಾಡ್ತೀರಾ?
ಸರ್, ನನ್ನ ಬೈಕ್ ಇದೆ, ಒಂದು ಯೂನಿಕಾರ್ನ್ ಬೈಕ್ ಇದೆ.
ಹ್ಮ್
ಬೈಕಲ್ಲಿ ಒಂದು ಮೈಕ್ ಸೆಟ್ ತೊಗೊತೀನಿ, ನನ್ನಿಂದ ಒಂದು ಸ್ವಲ್ಪ ಹುಡುಗರು ಬರ್ತಾರೆ, ಹೋಗ್ತೀವಿ.
ಹ್ಮ್
ಅಲ್ಲಿ ಹುಡುಗ ಜನರಿಗೆ ಹೋಗಿ ಬರೀ ನನಗೆ ಓಟ್ ಹಾಕ್ರಿ ಅಂತ ನಾನು ಕೇಳೋದಿಲ್ಲ ಸರ್.
ಹ್ಮ್
ಇವತ್ತೇನು ಇವತ್ತು ಧರ್ಮಗಳ ಮೇಲೆ, ಹಿಂದೂ ಮುಸ್ಲಿಂ ಅಂತ ಹೆಸರ ಮೇಲೆ ಇವ್ರೇನು ಕೊಲೆಗಳು ಮಾಡಿಸ್ತಾ ಇದ್ದಾರೆ, ಅಮಾಯಕರ ಮಕ್ಕಳು ಕೊಲೆ ಆಗ್ತಾ ಇದ್ದಾರೆ, ಇವತ್ತು ತಮ್ಮ ಚೇರ್ ಗಟ್ಟಿ ಆಗ್ತಾ ಇದೆ.
ಹ್ಮ್ ಹ್ಮ್
ಇದಕ್ಕೆ ಕಾರಣ ಏನು? ಇವತ್ತು ಬೆಲೆ ರೇಟೆ ಇವತ್ತು ಇಷ್ಟೊಂದು ಪ್ರತಿ ನಾವು ತಿನ್ನುವಂಥ ಆಹಾರ ಸಾಮಗ್ರಿಯಿಂದ ಹೇಳ್ಬಿಟ್ಟು ಪ್ರತಿಯೊಂದು ಅಂಶದ ಬೆಲೆ ಇವತ್ತು ಜಾಸ್ತಿ ಆಗ್ತದೆ. ಅದಕ್ಕೆ ಕಾರಣ ಏನು?
ಇವತ್ತು ರಾಜಕೀಯದಲ್ಲಿ ಯಾಕೆ ಒಂದೇ ವರ್ಗದ ಜನರು ಜಾಸ್ತಿ ಆಗ್ತಾ ಇದ್ದಾರೆ?
ಹ್ಮ್ ಹ್ಮ್
ಅದಕ್ಕೆ ಕಾರಣ ಏನು? ಇವತ್ತು ಯುವಕರಿಗೆ, ಅದರಲ್ಲಿ ಯುವಕರಿಗೆ ಇವತ್ತು ಯಾಕೆ ಉದ್ಯೋಗ ಸಿಗ್ತಾ ಇಲ್ಲ? ಯುವಕರು ಪ್ರಶ್ನೆ ಮಾಡಿದ್ರೆ ಯಾಕೆ ಪದೇ ಪದೇ ಪೊಲೀಸ್ ಸ್ಟೇಷನ್ ಹೋಗ್ಬೇಕಾಗುತ್ತೆ?
ಹ್ಮ್
ಮತ್ತೆ ಮಹಿಳೆಯರಿಗೆ ಇವತ್ತು ಯಾಕೆ ಸುರಕ್ಷತೆ ಇಲ್ಲ?
ಹ್ಮ್
ಸೊ ಇವತ್ತು ಶಾಲೆಗೆ ಬರ್ತಾ ಮಕ್ಕಳು ಬಂದ್ರೆ ಅಲ್ಲಿ ಟೀಚರ್ಸ್ಗಳು ಯಾಕಿಲ್ಲ? ಜೊತೆಗೆ ಇವತ್ತು ಪ್ರತಿ ಮಕ್ಕಳ ಸ್ಕಾಲರ್ಶಿಪ್ಗಳು ಕಟ್ ಮಾಡ್ತಾ ಇದ್ದಾರೆ. ದಲಿತರ ಸ್ಕಾಲರ್ಶಿಪ್ ಕಟ್ ಮಾಡ್ತಾ ಇದ್ದಾರೆ, ಮೈನಾರಿಟಿಗಳ ಸ್ಕಾಲರ್ಶಿಪ್ ಕಟ್ ಮಾಡ್ತಾರೆ, ಮಹಿಳೆಯರಿಗೆ ಇವತ್ತು ಹಾಸ್ಟೆಲ್ ಕೊರತೆ ಎದ್ದಾಗ್ತದೆ ಕಾಣ್ತಾ ಇದೆ ಎಲ್ಲ ಕಡೆ. ಸೊ ಇದಕ್ಕೆ ರೀಸನ್ ಏನು? ಅದಕ್ಕೆ ರೀಸನ್ ಈ ರಾಜಕೀಯ. ಈ ರಾಜಕೀಯ ಏನ್ ಮಾಡ್ತಾ ಇದೆ ಅಂದ್ರೆ ಭ್ರಷ್ಟಾಚಾರಕ್ಕಾಗಿ ತಮ್ಮ ಜಾತಿ ಧರ್ಮಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಅವ್ರ ಹತ್ರ ಹಂಚ್ಕೊಳ್ತೀನಿ ಮತ್ತು ಅವ್ರ ಹತ್ರ ಪ್ರಶ್ನೆಗಳನ್ನ ಕೇಳ್ತೀನಿ. ಒಂದು ಬರೀ ಒಂದ್ ಸೈಡ್ ಮಾತಾಡ್ತಾ ಇಲ್ಲ ಸರ್, ನಾನು ಜನಗಳ ಒಪಿನಿಯನ್ ತಗೊಂಡ್ಬಿಟ್ಟು ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ಜನ ಹೇಗೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ಈ ನಿಮ್ಮ ಆಲೋಚನೆಗಳಿಗೆ?
ಸರ್, ಮೊದಲು ನನಗೆ ಆರಂಭದಲ್ಲಿ ಇವೇನಪ್ಪ ಹುಡುಗ, 27 ವರ್ಷದ ಹುಡುಗ ಅಂತಂದು ಹೀಯಾಳಿಸಿದುಂಟು, ಕಾಲು ಎಳೆದುಂಟು. ಬಟ್ ಇವತ್ತು ಅದೇ ಜನ ನನಗೆ ದೊಡ್ಡ ದೊಡ್ಡ ವೇದಿಕೆಗಳಿಗೆ ಕರೆದುಬಿಟ್ಟು ಸನ್ಮಾನ ಮಾಡ್ತಾ ಇದ್ದಾರೆ. ನಾವು 1 ರೂಪಾಯಿ ಡೊನೇಷನ್ ಕೊಡ್ತಾ ಇಲ್ಲ ಯಾರಿಗೂ ಕೂಡ. ಅವರೇ ನನಗೆ ಈ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಟ್ಟು ಅಂದ್ರೆ ಪಕ್ಕದ ಜಾಗದಲ್ಲಿ ಕೂರಿಸ್ಬಿಟ್ಟು ನನಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಇದರರ್ಥ ಜನ ನನ್ನ ವಿಚಾರಗಳಿಗೆ ಮಾರು ಹೋಗ್ತಾ ಇದ್ದಾರೆ ಮತ್ತು ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಜೊತೆಗೆ ಇವತ್ತು ನಾನು ಏನಾದರೂ ಹಳ್ಳಿಗೆ ಒಂದು ಮೊನ್ನೆ ಒಂದು ದಿಡ್ಡಿಕೇರಿ ಅಂತ ವಾರ್ಡ್ ಇದೆ ಕೊಪ್ಪಳದಲ್ಲಿ, ಆ ವಾರ್ಡಿಗೆ ಹೋದ ಮೊದಲು ಒಂದು ಒಬ್ಬರು ಲೇಡಿ ನನಗೆ ಅವಮಾನ ಮಾಡಿದ್ರು. ಏ ನೀವೆಲ್ಲರೂ ಒಂದೇ ಎಲ್ಲ ಪಕ್ಷದವ್ರು ಒಂದೇ, ನೀವು ನೀನೇನು ದೊಡ್ಡದು ಕಿತ್ ಕಿತ್ ಕಿಸಾಕಲ್ಲ, ಇದೇ ಥರ ಒಂದು ಟಕ್ಷನ್ ಮಾತಾಡಿದ್ರು. ಸ್ವಲ್ಪ ಹರ್ಟ್ ಆಯ್ತು ನನಗೆ ಆ ಕ್ಷಣಕ್ಕೆ. ಆ ನಂತರ ನಾನು ಇನ್ನೊಂದು ಅದೇ ಒಂದು 100 ಮೀಟ್ರು ವಾರ್ಡಲ್ಲಿ ಹೋದೆ. ಅಲ್ಲಿ ಹೆಣ್ಣುಮಕ್ಕಳು ನನ್ನ ಮಾತು ಕೇಳಿಬಿಟ್ಟು ನನ್ನ ಬ್ಯಾಕ್ಗ್ರೌಂಡ್ ಅವ್ರಿಗೆ ಇಂಟ್ರೆಸ್ಟ್ ಬಂದು ನನ್ನ ಜೊತೆ ಮತ್ತೆ ಮಾತುಕತೆ ಮುಂದೆ ಬಂದರು. ಅವ್ರ ಮಾತು ಕೇಳ್ತಾ ಅಳ್ತಾ ಹೋದ್ರು, ನನ್ನ ಕಣ್ಣೀರು ಹಾಕಿದ್ರು. ಅವಾಗ ನನಗೂ ಕಣ್ಣೀರು ಬಂತು. ಅಂದರೆ ಇವತ್ತು ನಮ್ಮ ಕಣ್ಣೀರಿಗೆ ಕಣ್ಣೀರು ಹಾಕ್ತಾ ಇದ್ದಾರೆ ಅಂತಂದರೆ ಜನರು ಬುದ್ಧಿವಂತರಿದ್ದಾರೆ, ಪ್ರಾಮಾಣಿಕರಿದ್ದಾರೆ. ಆದರೆ ನಾವುಗಳು ಅವ್ರ ಹತ್ರ ಹೋಗ್ತಿಲ್ಲ ಸರ್. ಇವತ್ತು ನಾವೇನೋ ಒಂದು ಬುದ್ಧಿಜೀವಿ ವರ್ಗ ಅಂತ ಇದೆಯಲ್ಲ, ಬರೀ ನಾವು Facebook ಸ್ಟೇಟಸಲ್ಲಿ ಅಥವಾ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾ ಸ್ಟೇಟಸ್ ಮತ್ತು ಈ ಟ್ವಿಟರಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ವಿ. ನಾವು ಜನಗಳ ಹತ್ರ ಹೋಗ್ಬೇಕಾಗಿದೆ ಇವತ್ತು. ಅವ್ರು ನಮಗೆ ಓಟ ಕನ್ವರ್ಟ್ ಆಗುತ್ತೋ ಬಿಡ್ತೋ ಎರಡನೇ ಮಾತು. ಆದರೆ ಈ ಸಮಸ್ಯೆಗಳಂತ ಜನಗಳ ತಗೊಂಡು, ಈ ಸಮಸ್ಯೆಗಳನ್ನ ತಗೊಂಡು ಜನ ಹತ್ರ ಹೋದರೆ ಜನರು ಡೆಫಿನೆಟ್ಲಿ ನಮ್ಗೆ ಸಹಕಾರ ಮಾಡ್ತಾರೆ. ಅದು ನನಗೆ ಅನುಭವಕ್ಕೆ ಬಂದಿದೆ ಸರ್.
ಈಗ ನಿಮ್ಮ ಫಾಲೋವರ್ಸ್ ಎಷ್ಟು ಜನ ಆಗಿಬಿಟ್ಟಿದ್ದಾರೆ ಈಗ ಇದೆಲ್ಲ ಅಭಿಯಾನ ಪ್ರಾರಂಭ ಆದ್ಮೇಲೆ? ಎಷ್ಟು ಜನ ಬರ್ತಾ ಇದ್ದಾರೆ ನಿಮ್ಮ ಜೊತೆಯಲ್ಲಿ?
ಸರ್ ನನಗೆ ಸರ್ ಪ್ರತಿ ಹಳ್ಳಿಯಲ್ಲಿ
ಒಬ್ಬರೇ ಹೋಗ್ತೀರಾ ಏನೋ ನೂರಾರು ಜನ ಕಟ್ಕೊಂಡು ಹೋಗ್ತೀರಾ?
ಇಲ್ಲ ಸರ್, ನಾನು ನೂರಾರು ಜನ ತೊಗೊಂಡು ಹೋಗೋದಿಲ್ಲ. ಏನು ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಒಂದು ವಾರ್ಡಿಗೆ ಹೋದಂತ ಒಂದು 8-10 ಜನ ಹೋಗ್ತೀವಿ ನಾವು.
ಹ್ಮ್ ಹ್ಮ್
ಪ್ರತಿ ಹಳ್ಳಿಯಲ್ಲಿ ನನಗೆ ಒಂದೊಂದು ಹಳ್ಳಿಯಲ್ಲಿ 50 ಜನದವರೆಗೂ ಫಾಲೋವರ್ಸ್ ಇದ್ದಾರೆ, ಒಂದೊಂದು ಹಳ್ಳಿಯಲ್ಲಿ 10 ಜನ ಇದ್ದಾರೆ, ಒಂದೊಂದು ಹಳ್ಳಿಯಲ್ಲಿ 2 ಇದ್ದಾರೆ.
ಹ್ಮ್ ಒಟ್ಟೆ ಕೊಪ್ಪಳ ಜಿಲ್ಲಾನ ಮಾಡ್ತಾ ಇದ್ದೀರಾ, ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಮಾಡ್ತಾ ಇದ್ದೀರಾ?
ಅಂದರೆ ಸರ್, ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ 100ರಿಂದ 104 ಹಳ್ಳಿ ಬರುತ್ತೆ.
ಹ್ಮ್
ಅದರಲ್ಲಿ 4 ಹಳ್ಳಿ ಡಿಲಿಟೇಷನ್ ಆಗಿ 100 ಹಳ್ಳಿ ಅಂತ ಹೇಳ್ಕೊಳ್ಳೋಣ.
100 ಹಳ್ಳಿಯಲ್ಲಿ ಈಗ ನೀವೆಲ್ಲ ಪ್ರಚಾರ ಮಾಡಿದ್ದೀರಾ?
ಹೌದು ಸರ್.
ಎಷ್ಟು ಸುತ್ತು ಪ್ರಚಾರ ಮಾಡಿದ್ದೀರಾ?
ಸರ್, ನಾನು ಮೊದಲನೇ ಸುತ್ತಾಗಿ ನಾನು ಸಿಂಗಲ್ ಆಗಿ ಇನ್ನೂ ನಾನು ಪಾರ್ಟಿ ಜಾಯ್ನ್ ಆಗಿರಲಿಲ್ಲ.
ಹ್ಮ್ ಒಂದ್ಸಾರಿ.
ಅದಕ್ಕಿಂತ ಮುಂಚೆ ನಾನು ಅಡ್ಡಾಡಿದ್ದೀನಿ.
ಹ್ಮ್
ಸೊ ಇವಾಗ ನಾನು ಪಾರ್ಟಿ ಒಂದು ಆಮ್ ಆದ್ಮಿ ಪಾರ್ಟಿಯಿಂದ ಸೇರೋದ್ರಿಂದ ನಾ ಪಾರ್ಟಿ ಬ್ಯಾನರಿಂದ ಈಗ ಒಂದನೇ ರೌಂಡ್ ಹೋಗ್ತಾ ಇದ್ದೀವಿ ಸರ್.
ಹ್ಮ್ ಒಂದ್ 100 ಹಳ್ಳಿಯಲ್ಲಿ ಎಲ್ಲ ಒಂದ್ ರೌಂಡ್ ಆಯ್ತು ನಿಮ್ದು ಈಗ.
ಹಾಂ ಸರ್, ಅದು ಇಂಡಿವಿಜುವಲ್ ಹತ್ರ ಆಗಿದೆ ಸರ್. ಈಗ ಪಾರ್ಟಿ ಬ್ಯಾನರಲ್ಲಿ ನಾವು ಮತ್ತೆ ರೌಂಡ್ ಹೋಗ್ತಾ ಇದ್ದೀವಿ ಸರ್.
ಹ್ಮ್ ಈಗ ಪ್ರತಿ ಹಳ್ಳಿಗೆ ಹೋದ ತಕ್ಷಣ ಜನ ನಿಮ್ಗೆ ಏನು ಸ್ಪಂದನೆ ಕೊಡ್ತಾ ಇದ್ದಾರೆ, ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ನಿಮ್ಗೆ?
ಸರ್ ಸಾಕಾಗ್ಬಿಡಿ ಸರ್ ಅವ್ರಿಗೆ. ಈಗ ನಮ್ಮ ಕೊಪ್ಪಳದಲ್ಲಿ ಹೇಗಿದೆ ಅಂತಂದರೆ 2 ಫ್ಯಾಮಿಲಿಗಳಿದೆ ಸರ್.
ನಿಮ್ಮಂಥವ್ರು ಬೇಕಂತಾರ?
ಹಾಂ ಸರ್, 2 ಫ್ಯಾಮಿಲಿ ಇದೆ. ಒಂದು MP ಅವರಾದ್ರೆ MLA ಇವ್ರು ಆಗ್ತಾರೆ.
ಹೌದಾ?
ಅವು ಎರಡೇ ಫ್ಯಾಮಿಲಿ ಅವರು.
ಅಂದ್ರೆ ನಿಮ್ಮ ಆಲೋಚನೆಗಳಿಗೆ ಅವ್ರು ಬೆಲೆ ಕೊಡ್ತಾ ಇದಾರೆ, ಮಾರು ಹೋಗ್ತಾ ಇದಾರೆ.
ಹಾಂ ಸರ್. ಹಾಂ
ಏನೋ ಮತ್ತೆ ದುಡ್ಡಿನ ಆಮಿಷಕ್ಕೆ ಏನೋ 1000 2000 ರೂಪಾಯಿ ಕೊಟ್ಬಿಟ್ರೆ, ಏನೋ ಒಂದು ಗಿಫ್ಟ್ ಕೊಟ್ಬಿಟ್ರೆ ಎದುರಾಳಿ ಪಾರ್ಟಿಯವರು ಯಮಾರಿಸ್ಬೋದಲ್ಲ?
ಸರ್. ಸರ್, ಈಗ ಎಕ್ಸಾಂಪಲ್. ಸರ್, ಡೆಫಿನೆಟ್ಲಿ. ನಾನು ಒಂದು ಈಗ ಹೇಳ್ತೀನಿ. ಈಗ ಯಾರೋ BJP ಅವ್ರು ಬಂದ್ರು ಅಂತ ತಿಳ್ಕೊಳ್ಳಿ, 1,000 ಕೊಡ್ತಾರೆ. ಕಾಂಗ್ರೆಸ್ ಅವರು ಬಂದರು 1,000 ಕೊಡ್ತಾರೆ, JDS ಅವ್ರು ಬಂದರು 1,000 ಕೊಡ್ತಾರೆ. ಜನ ಮೂರು ಹತ್ರ ರೊಕ್ಕ ಇಸ್ಕೊಳ್ತಾರೆ. ಆದರೆ ಓಟು ಇಲ್ಲಿ ಯಾರಿಗಿದೆ ಅವ್ರಿಗೆ ಓಟ್ ಹಾಕ್ತಾರೆ ಸರ್. ಸೊ ಡೆಫಿನೆಟ್ಲಿ ಸರ್, ನಂಬಿಕೆ ಇದೆ ಸರ್.
100% ಅಷ್ಟು ನಿಮಗೆ ನಂಬಿಕೆ ಇದೆ. ಹ್ಮ್
ಅದನ್ನು ನಾವು ಆಗ್ಬೇಕು. ಎಕ್ಸಾಂಪಲ್, ನಾನು ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ್ಕೊಂಡಿದ್ದೆ.
ಹ್ಮ್
ನಾನು ಕಾರಣಾಂತರದಿಂದ ಒಂದು 15 ವಾರ ಬೇರೆ ಕಡೆ ಹೋಗ್ಬೇಕಾಯ್ತು ಮಹಾರಾಷ್ಟ್ರಕ್ಕೆ.
ಹ್ಮ್ ಹ್ಮ್
ಆ ಒಂದು ವಾರ ನಾನು ಕ್ಯಾನ್ವಾಸ್ ಮಾಡಿದ್ರೆ ಲಾಸ್ಟ್ ಡೇ ಇತ್ತು, ನಾನು ಬಂದು ಕ್ಯಾನ್ವಾಸ್ ಮಾಡಿದೆ. ನನಗೆ ಜನ 3,000 ರೂಪಾಯಿ ದುಡ್ಡು ಕೊಟ್ಬಿಟ್ಟು 146 ಓಟ್ ಹಾಕಿದ್ದಾರೆ.
ಹ್ಮ್
ಇವ್ರು ನಾಲ್ಕೈದು ಲಕ್ಷ ಖರ್ಚು ಮಾಡಿದ್ರು ಕೂಡ 30 ಓಟ್ ಬಿದ್ದಿದ್ದಿಲ್ಲ.
ಹ್ಮ್
ಅಂದರೆ ಇದರ ಅರ್ಥ ಏನು ಸರ್? ಪ್ರಾಮಾಣಿಕರು ಇದ್ದಾರೆ, ಪ್ರಾಮಾಣಿಕ ನಾವು ಅಪ್ರೋಚ್ ಮಾಡಬೇಕು.
ಅಂದ್ರೆ ನಿಮ್ಮ ಪ್ರಾಮಾಣಿಕತನ ಸಂದೇಶನ ಸಾರ್ಕೋತ ಹೋಗ್ತೀರಾ ಈಗ?
ಹೌದು ಸರ್.
ಇದೇ ಒಂದು ಜಾಗಟೆ ನಿಮ್ದು, ಎಚ್ಚರಿಕೆ ಗಂಟೆ ಎಲ್ಲರಿಗೂ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಅಂದ್ರೆ ಮುಗ್ಧ ಮತದಾರರನ್ನ ಹೇಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ನೀವು ಎಚ್ಚರಗೊಳಿಸೋದು.
ಹೌದು ಸರ್. ಹೌದು ಸರ್.
ಹಾಗಾದ್ರೆ ನೀವು ಇನ್ನು ಮುಂದೆ ಏನ್ ಮಾಡ್ರಿ, ನೀವು ಒಳ್ಳೆ ಆಲೋಚನೆಗಳಿದಾವ.
ಹಾಂ ಸರ್.
ನಮ್ಮ ವೀಕ್ಷಕರು ಬಂದವ ನೋಡಿ, ಕೊಪ್ಪಳ ಜಿಲ್ಲೆಯವರು, ಖಾಸಾಗಿ ಕೊಪ್ಪಳ ಜಿಲ್ಲೆಯವರು ನೋಡ್ರಿ ಈ ವಿಡಿಯೋ. ಮತ್ತು ಕೊಪ್ಪಳ ಜಿಲ್ಲೆ ಜೊತೆ ಜೊತೆಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಿ ಜಿಲ್ಲೆಯವರು ನೋಡ್ರಿ, ದೇಶದವ್ರು ನೋಡ್ರಿ, ವಿದೇಶದವರು ನೋಡ್ರಿ. ಇಂಥ ವ್ಯಕ್ತಿಗಳು ಇನ್ನೊಬ್ರು ಹುಟ್ಟಬೇಕನ್ನೋದು ನಿಮ್ಮ ಭಾವನೆಗಳನ್ನ ನಮ್ಮ ಜೊತೆ ಹಂಚ್ಕೋಬೇಕು. ಒಂದು ಈ MK Saheb ಮಾಡುತ್ತಿರುವ ಕಾರ್ಯಚಟುವಟಿಕೆ, ಅವರು ಮಾಡುತ್ತಿರುವ ಸಮಾಜದ ಕೆಲಸ, ಭಾವ್ಯಕತೆಯ ಸಂಕೇತ. ಎಲ್ಲರ ಜೊತೆ ಬೆರೆತಿರ್ಬೇಕು, ಸಮಾನತೆಯ ವೇದಿಕೆ ಕಲ್ಪಿಸಬೇಕು. ಆ ಸಮಾನತೆಯ ವೇದಿಕೆಯಲ್ಲಿ ಅದೇ ಡೋಣಿಯಲ್ಲಿ ಸರ್ವ ಜಾತಿ ಜನಾಂಗದವ್ರು ಹೋಗ್ಬೇಕು. ಅಲ್ಲಿ ಬಡವ ಶ್ರೀಮಂತ ಅನ್ನೋ ಭಾವನೆ ಇಲ್ಲ. ಎಲ್ಲರಿಗೂ ಈ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡಬೇಕು. ಅದಕ್ಕಾಗಿ ನನ್ನ ನಿರಂತರ ಹೋರಾಟ ಅಂತಾರೆ MK ಸಾಹೇಬವರು. ಇನ್ನು ಕೊನೆಯದಾಗಿ ಒಂದು ವಿನಂತಿ ಮುಖಾಂತರ ಕೊಪ್ಪಳ ಜನತೆಗೆ, ಕರ್ನಾಟಕದ ಜನತೆಗೆ, ಇಡೀ ದೇಶದ ಜನತೆಗೆ, ಜಗತ್ತಿನಲ್ಲಿ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೆ ಅವ್ರಿಗೆ ಏನು ಹೇಳ ಬಯಸ್ತೀರಾ, ಒಂದು ಸಂದೇಶ ಕೊಡಿ.
ಸರ್, ಎಲ್ಲ ವೀಕ್ಷಕರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ. ನಾನೇ ಅಂತಲ್ಲ, ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಪ್ರಾಮಾಣಿಕರಿದ್ದಾರೆ, ಜಾತಿ ನೋಡಬೇಡಿ, ಧರ್ಮ ನೋಡಬೇಡಿ. ಇವತ್ತು ನಾವು ಜಾತಿ ಧರ್ಮ ಅಂತ ನೋಡಿದ್ರೆ ನಮ್ಮ ಭವಿಷ್ಯದ ಪೀಳಿಗೆಗಳು ರಕ್ತದಲ್ಲಿ ಮಡುಗಾಗ್ತವೆ. ಹಂಗಾಗಿ ಅದನ್ನು ನಾವು ಅದರ ರಕ್ತದಲ್ಲಿ ಅವರು ಹೋಗಬಾರ್ದು ಅಂತಂದರೆ ಇವತ್ತು ನಾವು ಪ್ರಾಮಾಣಿಕರನ್ನ ವಿಧಾನಸಭೆಗೆ ಕಳಿಸ್ಬೇಕು ಎಲ್ಲೆಲ್ಲಿ ಸಾಧ್ಯ. ಅದು ಯಾವುದೇ ಪಕ್ಷ ಇರ್ಲಕ್ಕ, ನಾ ಪಕ್ಷ ಬಿಟ್ಟು ಮಾತಾಡ್ತಾ ಇದ್ದೀನಿ. ಎಷ್ಟು ಜನ ಪ್ರಾಮಾಣಿಕರು ಇವತ್ತು ಯಾರು ರೊಕ್ಕ ಕೊಟ್ಟು, ಇವತ್ತು ನಾವು ರೊಕ್ಕ ಕೊಟ್ಟು ಭಾಳ ಸೇರೋದಿಲ್ಲ. ಅದು ಪ್ರಾಮಾಣಿಕತೆ ಇರುವಂಥ ಯಾರು ಲೀಡರ್ಸ್ ಇದ್ದಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸ್ಕೊಂಬನ್ನಿ. ಕರ್ನಾಟಕವನ್ನು ಒಂದು ಮಾದರಿ ರಾಜ್ಯವನ್ನಾಗಿ ರೂಪಿಸೋಣ, ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಜೊತೆಗೆ ಇನ್ನು ಮುಂದೆ ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡೋಣ. ಎಲ್ಲರೂ ಕೂಡ ಯಾರು ನನ್ನ ಈ ವಿಡಿಯೋ ನೋಡ್ತಾ ಇದ್ರಿ ಅವರೆಲ್ಲ ನನಗೆ ಬನ್ನಿ, ನಿಮ್ಮ ಕೈಲಿ ಯಾವ ಥರ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಐತಿ ಪ್ರಜಾಪ್ರಭುತ್ವನ ಉಳಿಸ್ಲಿಕ್ಕೆ, ಈ ಸಾಮರಸ್ಯದ ಜೀವನವನ್ನು ಕಟ್ಕೊಳ್ಳಿಕ್ಕೆ ದೇಶದಲ್ಲಿ ಮತ್ತೆ ದೇಶದ ಡೈವರ್ಸಿಟಿಯನ್ನು ಎತ್ತಿ ಇಡಲಿಕ್ಕೆ ಏನು ಸಾಧ್ಯ ಇದೆ ನಾವು ಎಲ್ಲರೂ ಸೇರ್ ಮಾಡೋಣ. ಎಲ್ಲರೂ ನನ್ನ ಜೊತೆ ಬನ್ನಿ, ಯಾರಿಗೆ ಯಾವ ಥರ ಸಾಧ್ಯ ಇದೆ ಆ ಥರ ಬನ್ನಿ, ಆ ಥರ ಮಾಡೋಣ. ಭಾಳ ಖುಷಿ ಆಗ್ತಾ ಇದೆ. ಕಾಕ ನನ್ನ ಒಬ್ಬ ಸಣ್ಣ ಗ್ರಾಮದಿಂದ ಬಂದಂಥವನನ್ನು ಕರೆಸ್ಬಿಟ್ಟು ಇವತ್ತು ನನಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ.
Thank you ಕಾಕ, ಭಾಳ ಖುಷಿ ಆಗ್ತಾ ಇದೆ. ಭಾಳ ಇವತ್ತು ನಮಗೆ ತಂದೆ
ನಮ್ಮ ಚಾನಲ್ ಬಗ್ಗೆ ಹೇಳಿ, ಹೇಗೆ ನೋಡ್ತಾ ಇದ್ದಾರೆ ಜನ?
ಹಾಂ, ನಾನು ಕೂಡ ಕಾಕನ ಭಾಳ ವರ್ಷದಿಂದ ನಾನು ಗಮನಿಸ್ತಾ ಇದ್ದೀನಿ. ಅಂದರೆ ಶೋಷಿತರ ಧ್ವನಿಯಾಗಿ ಕಾಕ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷದ ಬಕೆಟ್ಗಳ ಥರ ಇವತ್ತೇನು ಎಲ್ಲ ಚಾನಲ್ಗಳು ಬಕೆಟ್ ಕೆಲಸ ಮಾಡ್ತಾ ಇದೆ, ಆ ಥರ ಮಾಡಿದೆ ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡಿ ಪ್ರಶ್ನಿಸುವುದು ನ್ಯಾಯ ಸಮ್ಮತ ಎಂಬ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಕಾಕ. ಅದಕ್ಕೆ ನನಗೂ ಭಾಳ ಖುಷಿ ಆಯ್ತು. ಇವತ್ತು ನಿಮ್ಮ ಜೊತೆ ಇದ್ದೀನಿ ಅಂತಂದರೆ ಒಂಥರ ಹೆಮ್ಮೆ ಅನಿಸ್ತಾ ಇದೆ. Thank you ಕಾಕ.
ನೋಡಿ, ಇಂಥ ಸಮಾಜಮುಖಿಗಳು ಇನ್ನೂ ಬೆಳಿಬೇಕು. ಎಂ.ಕೆ. ಸಾಹೇಬ್ಗೆ ಎಷ್ಟು ಜನ ಬೆಂಬಲ ಕೊಡ್ತೀರಾ? ಏನು ನಿಮ್ಮ ಅನಿಸಿಕೆ ನಮ್ಮ ಜೋಡಿ ಹಂಚ್ಕೋತೀರಾ? ಇಂಥ ವ್ಯಕ್ತಿಗಳನ್ನ ಬೆಳೆಸೋ ಕರ್ತವ್ಯ ಕೊಪ್ಪಳದ ಮಹಾಜನತೆ. ಪುಣ್ಯವಂತರು ನೀವು. ಇಂಥ ಒಂದು ಮಗುವಲ್ಲಿ ಹೆತ್ತೇರಿ ಅಂದರೆ ಆ ತಂದೆ ತಾಯಿಗಳಿಗೆ ಆ ಶ್ರೇಯಸ್ಸು ಸಲ್ಲಿಸೋಕ್ಕಿಂತ ಅಲ್ಲಿಯ ಮಹಾಜನತೆಯ ಕೃಪಾಶೀರ್ವಾದದ ಮುಖಾಂತರ ಎಂ.ಕೆ. ಸಾಹೇಬ್ ಇನ್ನೂ ಮುಂದುವರಿಬೇಕು. ಮುಂದುವರಿಸುವ ಶಕ್ತಿ ದೇವರು ನಿಮಗೆ ಕೊಡಲಿ. ಆ ಪರಮಾತ್ಮ ಸಕಲ ಸೌಲಭ್ಯ ಕೊಟ್ಟಾನ. ಇಂಥ ಸಮಾಜಮುಖಿಯ ವ್ಯಕ್ತಿ ನಿಮಗೆ ಕೊಟ್ಟಾನಂದ್ರೆ ಉಳಿಸ್ಕೊಳ್ಳೋದು ಬೆಳೆಸ್ಕೊಳ್ಳೋದು ನಿಮ್ಮ ಕೈಯಲ್ಲಿ ಐತಿ. ಹಾಗಾದ್ರೆ ಈ ಸಮಾಜಮುಖಿ ಕಾರ್ಯಕ್ರಮ ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಬಂದು ಒಂದು ಸಂದರ್ಶನದ ಮುಖಾಂತರ ಕರ್ನಾಟಕ ರಾಜ್ಯದ ಜನತೆಗೆ ಜಾಗೃತಿಯ ಮುಖಾಂತರ ಕೊಪ್ಪಳ ಜನತೆಯಲ್ಲಿ ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡುವಗೋಸ್ಕರ ನಿರಂತರ ಹೋರಾಟ ಮಾಡುತ್ತಿರುವ ಈ ಎಂ.ಕೆ. ಸಾಹೇಬನಿಗೆ ನಿಮ್ಮ ಮತ ಮತ್ತು ನಿಮ್ಮ ಹಿತ, ನಿಮ್ಮ ಆಶೀರ್ವಾದ, ನಿಮ್ಮ ಪರಮ ಹಕ್ಕನ್ನು ನೀವು ಯಾವಾಗೂ ಕಳ್ಕೋಬೇಡಿ. ಯಾವುದೇ ಆಸೆ ಆಮಿಷಕ್ಕೆ ಬಲಿ ಕೊಡಬೇಡಿ. ನಿಮ್ಮನ್ನು ನೀವು ಮಾರ್ಕೋಬೇಡಿ. ಸಿದ್ಧಾಂತದ ಮತ್ತು ಸಂವಿಧಾನ ಹಕ್ಕವನ್ನು ಬದ್ಧವಾಗಿ ರಕ್ಷಣೆ ಮಾಡುವಂಥ ಶಕ್ತಿ ಆ ದೇವರು, ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮಗೆ ಕೊಟ್ಟಿದಾರ. ಅಂಥ ವ್ಯಕ್ತಿ ಇವತ್ತು ನಿಮ್ಮ ಕೊಪ್ಪಳಕ್ಕೆ ಸಿಕ್ಕಾನಂದ್ಮೇಲೆ ನೀವು ಬೆಳೆಸ್ತೀರಾ? ಹಾಗಾದ್ರೆ ನಿಮ್ಮ ಅನಿಸಿಕೆ ನಮ್ಮ ಜೊತೆ ಹಂಚ್ಕೋತೀರಿ. ಹಾಗಾದರೆ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸೋಕ್ಕಿಂತ ಮುಂಚಿತ ಮತ್ತೆ ಎಂ.ಕೆ. ಸಾಹೇಬ್ ಅವರಿಗೆ ವಂದನೆಯೊಂದಿಗೆ, ಅಭಿನಂದನೆಯೊಂದಿಗೆ, ಹಾರೈಕೆಯೊಂದಿಗೆ ದೇವರೊಳಗೆ ಒಳ್ಳೇದು ಮಾಡಲಿ, ಇನ್ನೂ ಮೈಲಿಗಲ್ಲು ಸಾಧಿಸಲಿ, ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗಿ ಮತ್ತೆ ಸಂದರ್ಶನ ಮಾಡಿಗೋಸ್ಕರ ನಂಬರ್ 1 ಚಾನಲ್ ಬರಲಿ ಅನ್ನೋದೇ ಹಾರೈಕೆ. ನಮಸ್ಕಾರ ಎಂ.ಕೆ. ಸಾಹೇಬ್ ಅವರಿಗೆ.
Thank you, Zindabad.